Hi friends, welcome. ನಾನು ನಿಮಗೆ ಇವತ್ತು ದೇವರ ಮುಂದೆ ಲಕ್ಷ್ಮಿ ಕುಬೇರ rangoli ಯನ್ನು ಹಾಕಲಿಕ್ಕೆ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾಲ್ಕು ಚುಕ್ಕಿಯನ್ನು ಇಟ್ಕೊಂಡು ಕೆಳಭಾಗದಲ್ಲಿ ಮೂರು ಚುಕ್ಕಿಯನ್ನು ಇಡಬೇಕು. ನಂತರ ಕೆಳಗಡೆ ನಾಲ್ಕು ಚುಕ್ಕಿ ಇಡಬೇಕು. ನಂತರ ಮೂರು ಚುಕ್ಕಿ ಇಟ್ಟು ಅದರ ಕೆಳಗೆ ಎರಡು ಚುಕ್ಕಿಯನ್ನು ಇಟ್ಟು ಮೇಲಿನ ಭಾಗದಲ್ಲಿ ಮತ್ತು ನಾಲ್ಕು ಚುಕ್ಕಿಯ ಹಿಂಭಾಗದಲ್ಲಿ ಮೂರು ಚುಕ್ಕಿ ಇಡಬೇಕು. ಮೂರು ಚುಕ್ಕಿ ಇಟ್ಟಾದ ನಂತರ ಮೂರು ಚುಕ್ಕಿಯ ಹಿಂಭಾಗದಲ್ಲಿ ಎರಡು ಚುಕ್ಕಿ ಇಡಬೇಕು. ನಾವು ಸ್ಲ್ಯಾಂಟಿಂಗ್ ರೂಪದಲ್ಲಿ ತಗೊಂಡಾಗ ಐದು ಚುಕ್ಕಿ ನಮಗೆ ಕಾಣಿಸುತ್ತೆ. ಆ ಐದು ಚುಕ್ಕಿಗೆ ನಾವು ಸ್ಲಾ ಸ್ಲ್ಯಾಂಟಿಂಗ್ ಲೈನನ್ನು ಹಾಕಬೇಕು. ನೇರವಾಗಿ ಹಾಕ್ತಾ ಹೋದರೆ ಇದೇ ರೀತಿ ಇನ್ನೊಂದು ಲೈನಲ್ಲೇ ಹಾಕ್ತಾ ಹೋಗಬೇಕು. ಐದು ಚುಕ್ಕಿಯನ್ನು ಸೇರಿಸ್ಬೇಕು. ಹಾಗೆ ಕಂಟಿನ್ಯೂ ಮಾಡ್ತಾ ನಾವು ಕುಬೇರ rangoli ಯನ್ನು ನಾವು ಇವಾಗ ನೋಡ್ಬೋದು. ಇದು ಲಕ್ಷ್ಮೀ ಕೃಪಾ ಕಟಾಕ್ಷ ನಮಗೆ ಒಲಿಯೋದಕ್ಕೋಸ್ಕರ, ಲಕ್ಷ್ಮೀ ಒಲಿಯೋದಕ್ಕೋಸ್ಕರ ನಾವು ಈ rangoli ಯನ್ನು ದೇವರ ಕೋಣೆಯಲ್ಲಿ ಮಾತ್ರ ಹಾಕಬೇಕು. ಹೊರಗಡೆ ಬೀದಿಯಲ್ಲಿ ನಾವು ಈ rangoli ಯನ್ನು ಹಾಕಬಾರದು ಅಂತ ಹೇಳ್ತಾ ನಾನು ಮೊದಲನೆಯ ಮೊದಲನೇ ಬಾರಿಗೆ ನಿಮಗೋಸ್ಕರ rangoli ಯನ್ನು ಹಾಕ್ತಾ ಇದ್ದೀನಿ. ಹೀಗೆ ಪ್ರತಿದಿನ rangoli ಯನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ, rangoli ಯನ್ನು ಹಾಕ್ತಾ ಹೋಗ್ತೇನೆ. ಇದೇ ರೀತಿ ನನ್ನ ಈ rangoliಯು ಕುಬೇರ rangoliಯ ಮೂಲಕನೇ ಸ್ಟಾರ್ಟ್ ಆಗಲಿ ಅಂತ ಕಾಯ್ತಾ ಇದ್ದೆ. ಇವತ್ತು ಈ ಗಳಿಗೆ ಕೂಡಿ ಬಂದಿದೆ. ನನ್ನ ಈ ಕುಬೇರ rangoli Lakshmi ಕೃಪಾ ಕಟಾಕ್ಷ ಒಲಿಲಿ ಎಲ್ಲರಿಗೂ ಅಂತ ಹೇಳ್ತಾ ನನ್ನ ಈ ಕುಬೇರ rangoli ಯನ್ನು ನೀವು ನೋಡ್ಬೋದು. ಧನ್ಯವಾದಗಳು. Thank you.